ಅಲ್ಲೇ ನಿಮಗೆ ಉತ್ತರ ಸಿಗಬೇಕಲ್ವಾ ಮೋಸ ಆಗಿದೆ ಅಂತ ನಾನು ಅಂದ್ಕೊಂಡಿದ್ರೆ ನಾನು ಅದೇ ಪಕ್ಷಕ್ಕೆ ಯಾಕೆ ಸೇರಬೇಕು ನನಗೆ ನನ್ನ ಭವಿಷ್ಯಕ್ಕಿಂತ ಬೇರೆ ಬೇರೆ ಕನಸುಗಳು ಬೇರೆ ಸಿದ್ಧಾಂತ ಬೇರೆ ಒಂದು ನಿಲುವು ನನ್ನದಾಗಿದೆ ಹಾಗಾಗಿ ಆ ನರೇಂದ್ರ ಮೋದಿ ಅವರ ಕನಸಿಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನೋ ಆಸೆ ಇದೆ ಅದಕ್ಕೆ ನಾನು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸಂಪೂರ್ಣ ಮನಸ್ಸಿಂದ ಮನಸ್ಫೂರ್ತಿಯಾಗಿ ಸಂತೋಷದಿಂದ ಸೇರ್ಕೊಂಡಿದ್ದೀನಿ ಅಲ್ಲ ಆವತ್ತಿನ ದಿನಕ್ಕೆ ನಾನು ಮಂಡ್ಯದಲ್ಲಿ ಬಿ ಜೆ ಪಿನ ನಾವು ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕಾಗಿದೆ ಅದು ಮಾಡೋದು ನಾವು ಚುನಾವಣೆಯಲ್ಲಿ ಬಿ ಜೆ ಪಿನೇ ಸೀಟ್ ಉಳಿಸ್ಕೊಂಡ್ರೆ ಖಂಡಿತ ಪಕ್ಷವನ್ನು ಕಟ್ಟೋಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋಂಥದ್ದನ್ನು ನಾನು ಮನವರಿಕೆ ಮಾಡಿಕೊಂಡೆ ಅವರು ಅದನ್ನು ಅರ್ಥ ಮಾಡಿಕೊಂಡ್ರು ಕೊನೆಯ ಗಳಿಗೆವರೆಗೂ ಅವರೂ ಬಿ ಜೆ ಪಿ ಮಂಡ್ಯನ ಬಿಟ್ಕೊಟ್ಟಿಲ್ಲ ಅವರೂ ಸಾಕಷ್ಟು ಒಂದು ನೆಗೋಷಿಯೇಟ್ ಮಾಡಿ ನೋಡಿದ್ರು ಕೊನೆಗೆ ಅಫ್ಕೋರ್ಸ್ ನಿರ್ಧಾರ ಈ ರೀತಿ ಆಯಿತು ಅದರಲ್ಲಿ ನನಗೇನು ಬೇಜಾರೇನಿಲ್ಲ

ದರ್ಶನ್ ಮೊನ್ನೆ ನನ್ನ ಜೊತೇಲಿ ಬಂದ್ರಲ್ಲ ಆಗ ಅವ್ರಿಗೆ ಗೊತ್ತಿತ್ತು ನಾನು ಬಿ ಜೆ ಪಿ ಸೇರ್ಪಡೆ ಆಗ್ತೀನಿ ಅಂತ ದರ್ಶನ್ಗೆ ಪಕ್ಷ ಮುಖ್ಯ ಅಲ್ಲ ನಮ್ಮ ಜೊತೇಲಿ ಅಭಿಮಾನ